Congress ಸರ್ಕಾರದ ಬಜೆಟ್ಗೆ ಕೌಂಟ್ ಡೌನ್ ಶುರುವಾಗಿದೆ. ಸಿಎಂ ಸಿದ್ದರಾಮಯ್ಯನವರು ಎಲ್ಲ ರೀತಿಯ ತಯಾರಿಯನ್ನ ಆರಂಭಿಸಿರುವಂಥದ್ದು. ಸಿಎಂ ಸಿದ್ದರಾಮಯ್ಯ 2.0 ಸರ್ಕಾರ ಈಗ ರಾಜ್ಯದಲ್ಲಿ ಇರುವಂಥದ್ದು. ಈಗಾಗಲೇ 5 ಗ್ಯಾರಂಟಿಗಳು ಜಾರಿ ಆಗಿವೆ. ಲೋಕಸಭಾ ಚುನಾವಣೆ ಹತ್ರ ಇದೆ. ಈ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ಬಜೆಟ್ ಅನ್ನ ಮಂಡನೆ ಮಾಡಲಿದ್ದಾರೆ. ಈಗಾಗಲೇ ಎಲ್ಲ ರೀತಿಯ ತಯಾರಿ ಕೂಡ ಆರಂಭವಾಗಿರುವಂಥದ್ದು. ಈಗ ಕುತೂಹಲ ಇರುವಂಥದ್ದು, ಈ ಬಜೆಟ್ನಲ್ಲಿ ಮತ್ತಷ್ಟು ಗ್ಯಾರಂಟಿಗಳ ಘೋಷಣೆ ಆಗುತ್ತಾ? ಯಾವ ರೀತಿ ಸಿಎಂ ಸಿದ್ದರಾಮಯ್ಯನವರು ಸದ್ಯದ ಆರ್ಥಿಕ ಒಂದಿಷ್ಟು ತೊಡಕುಗಳನ್ನ ನಿಭಾಯಿಸಿಕೊಂಡು ಜನಪರ ಬಜೆಟ್ ಅನ್ನ ಮಂಡನೆ ಮಾಡ್ತಾರೆ? ಸಾಮಾನ್ಯವಾಗಿ ಲೋಕಸಭಾ ಚುನಾವಣೆ ಹತ್ರ ಇರುವಂತಹ ಸಂದರ್ಭದಲ್ಲಿ ಯಾವುದೇ ಪಕ್ಷ ಅಧಿಕಾರದಲ್ಲಿದ್ರೂ ಕೂಡ, ಯಾವುದೇ ಸರ್ಕಾರ ಇದ್ರೂ ಕೂಡ ಜನಪರ ಬಜೆಟ್ ಒಂದಿಷ್ಟು ಜನಪ್ರಿಯ ಯೋಜನೆಗಳನ್ನ ಘೋಷಣೆ ಮಾಡ್ತಾರೆ. ಅದರಲ್ಲೂ ಕೂಡ ಗ್ಯಾರಂಟಿ ರಾಜ್ಯದಲ್ಲಿ ಸದ್ದು ಮಾಡ್ತಾ ಇರುವಂಥದ್ದು ಗ್ಯಾರಂಟಿ. ಈ ಗ್ಯಾರಂಟಿಗಳು ಮತ್ತಷ್ಟು ಹೆಚ್ಚಾಗುವ ಸಾಧ್ಯತೆ, ನಿರೀಕ್ಷೆ ಕೂಡ ಇರುವಂಥದ್ದು. ನಾಳೆ ಸಿಎಂ ಸಿದ್ದರಾಮಯ್ಯ ಸರ್ಕಾರದಿಂದ ಮತ್ತೊಂದು ದಾಖಲೆಯ ಬಜೆಟ್. BJP ಯ ರಾಮಾಸ್ತ್ರಕ್ಕೆ ಪ್ರತ್ಯಾಸ್ತ್ರವನ್ನ ಹೂಡೋದಕ್ಕೆ ಸಿಎಂ ಸಿದ್ದರಾಮಯ್ಯನವರು ಸಜ್ಜಾಗಿದ್ದಾರೆ. ಮೈತ್ರಿ ಗದ್ದಲದ ನಡುವೆ ರಾಜ್ಯ ಬಜೆಟ್ ಮಂಡನೆಗೆ ಸಿದ್ದರಾಮಯ್ಯನವರು ಸಜ್ಜಾಗಿರುವಂಥದ್ದು. ನಾಳೆ ಸಿದ್ದರಾಮಯ್ಯ ಸರ್ಕಾರದಿಂದ ಮತ್ತೊಂದು ದಾಖಲೆ ಬಜೆಟ್. ಸಿದ್ದರಾಮಯ್ಯನವರು ದಾಖಲೆಯ ಬಜೆಟ್ ಅನ್ನ ಮಂಡನೆ ಮಾಡಲಿದ್ದಾರೆ. 15ನೇ ಬಜೆಟ್. ಈಗಾಗಲೇ ರಾಜ್ಯ ಸರ್ಕಾರದ ವಿರುದ್ಧ BJP ರಾಮಾಸ್ತ್ರವನ್ನ ಪ್ರಯೋಗ ಮಾಡಿದೆ. ಇದಕ್ಕೆ ಕೌಂಟರ್ ಅನ್ನ ಕೊಡಬೇಕು. ಸಿದ್ದರಾಮಯ್ಯನವರು ಈ ಕೌಂಟರ್ಗಳನ್ನ ಕೊಡೋದ್ರಲ್ಲಿ ಎತ್ತಿದ ಕೈ ಅಂತಾನೆ ಹೇಳ್ಬೋದು. ಅಸ್ತ್ರಕ್ಕೆ ಪ್ರತ್ಯಾಸ್ತ್ರವನ್ನ ಹೂಡೋದ್ರಲ್ಲಿ ಪ್ರತಿಯೊಂದು ಹೆಜ್ಜೆಯಲ್ಲೂ ಕೂಡ ಈ ರೀತಿಯ ತಂತ್ರಗಾರಿಕೆಯನ್ನ ಮಾಡ್ಕೊಂಡು ಬಂದಿರುವಂಥದ್ದು. ಈಗ ರಾಜ್ಯದಲ್ಲಿ BJP JDS ಮೈತ್ರಿ ಆಗಿದೆ. ಪ್ರಬಲವಾಗಿ ಕೇಳಿ ಬರ್ತಾ ಇರುವಂಥದ್ದು ಸರ್ಕಾರದ ವಿರುದ್ಧ ಒಂದು ಅಜೆಂಡಾವನ್ನ ಸೆಟ್ ಮಾಡ್ತಾ ಇರುವಂಥದ್ದು ಸಿದ್ದರಾಮಯ್ಯ ಸರ್ಕಾರದ ವಿರುದ್ಧ. ಅದೇನಂದ್ರೆ ಹಿಂದೂ ವಿರೋಧಿ ಸರ್ಕಾರ ಇದು. ಹೀಗಾಗಿ ಒಂದಿಷ್ಟು ತಯಾರಿಯನ್ನ ಮಾಡ್ಕೊಂಡಿದ್ರು. ಕಳೆದ ಸಲ ಮಂಡಿಸಿದ ಬಜೆಟ್ ಗಾತ್ರ 3.27 ಲಕ್ಷ ಕೋಟಿ. ಕಳೆದ ಬಾರಿಗಿಂತ ಈ ಸಲದ ಬಜೆಟ್ ಗಾತ್ರ ಏರಿಕೆ ಆಗುತ್ತೆ. ಸಾಮಾನ್ಯವಾಗಿ ಕಳೆದ ಸಲ ಮಂಡಿಸಿದ ಬಜೆಟ್ ಗಾತ್ರ 3.27 ಲಕ್ಷ ಕೋಟಿ. ಕಳೆದ ಬಾರಿಗಿಂತ ಈ ಬಾರಿ ಬಜೆಟ್ ಗಾತ್ರ ಕೂಡ ಏರಿಕೆಯಾಗುವ ಸಾಧ್ಯತೆ ಇರುವಂಥದ್ದು. ಈ ಬಾರಿ 50,000 ಕೋಟಿ ಗಾತ್ರ ಹೆಚ್ಚಾಗುವ ನಿರೀಕ್ಷೆ ಇದೆ. ಅಂದ್ರೆ 3.80 ಲಕ್ಷ ಕೋಟಿ ಬಜೆಟ್ ಗಾತ್ರ ಹಿಗ್ಗುವ ಸಾಧ್ಯತೆ ಇರುವಂಥದ್ದು. ಪ್ರಮುಖವಾಗಿ ಯಾರನ್ನೆಲ್ಲ ಟಾರ್ಗೆಟ್ ಮಾಡಬಹುದು ಈ ಬಜೆಟ್ನಲ್ಲಿ? ಪ್ರಮುಖ ಅಂಶಗಳು, ಒಂದಿಷ್ಟು ನಿರೀಕ್ಷೆಗಳಿದೆ. ಸಿದ್ದರಾಮಯ್ಯನವರು ಈ ಬಜೆಟಲ್ಲಿ ಯಾರನ್ನ ಟಾರ್ಗೆಟ್ ಮಾಡಿಕೊಂಡು ಯೋಜನೆಗಳನ್ನ ಘೋಷಣೆ ಮಾಡುವ ಸಾಧ್ಯತೆ ಇದೆ. ಪ್ರಮುಖವಾಗಿ ರೈತರಿಗೆ ಈ ಬಾರಿಯ ಬಜೆಟ್ ಮೀಸಲಿಡಬೇಕು ಒಂದಿಷ್ಟು ಪ್ರಮಾಣ ಆದ್ರೂ. ಕಾರಣ ಏನಂದ್ರೆ, ರಾಜ್ಯ ಕಂಡು ಕೇಳಿ ಅರಿಯದಂತಹ ಬರಗಾಲ ರಾಜ್ಯದಲ್ಲಿ ಆವರಿಸಿರುವಂಥದ್ದು. ಈಗಾಗಲೇ ರೈತರು ಕೂಡ ಸಂಕಷ್ಟದಲ್ಲಿರುವಂಥದ್ದು. ಬರಗಾಲ ಆವರಿಸಿದೆ, ಜಮೀನಲ್ಲಿ ನೀರಿಲ್ಲ, ಜಾನುವಾರುಗಳಿಗೆ ಮೇವಿಲ್ಲ, ಕುಡಿಯೋದಕ್ಕೆ ನೀರಿಲ್ಲ ಜನರಿಗೆ. ಇಂತಹ ಪರಿಸ್ಥಿತಿಯಲ್ಲಿ ಇರುವಾಗ ಬರ ನಿರ್ವಹಣೆ ಇದೆಯಲ್ವಾ, ಇದು ರಾಜ್ಯ ಸರ್ಕಾರಕ್ಕೆ ದೊಡ್ಡ ಸಂಕಷ್ಟ, ದೊಡ್ಡ ಸವಾಲಾಗಿದ್ದದ್ದು. ಈಗಾಗಲೇ ಬರ ಅಧ್ಯಯನ ಮಾಡಿದ್ದಾಯಿತು, ಬರ ಪರಿಹಾರವನ್ನ ರಾಜ್ಯ ಸರ್ಕಾರ ಘೋಷಣೆ ಮಾಡಿದೆ ಒಂದಿಷ್ಟು ಅಮೌಂಟ್ ಅಂತ. ಆದರೆ ಕೇಂದ್ರದಿಂದ ಒಂದು ಪೈಸೆ ಕೂಡ ಬಂದಿಲ್ಲ ಅಂತ ರಾಜ್ಯ ಸರ್ಕಾರ ಆರೋಪ ಮಾಡ್ತಾ ಇರುವಂಥದ್ದು. ಇಂತಹ ಸಂದರ್ಭದಲ್ಲಿ ರೈತರ ನಿರೀಕ್ಷೆ ಕೂಡ ಇರುತ್ತೆ. ಸಾಮಾನ್ಯವಾಗಿ ರೈತರು ಸಾಲವನ್ನ ಮಾಡಿಕೊಂಡಿರ್ತಾರೆ, ಆದರೆ ಬರಗಾಲ ಆವರಿಸಿದೆ, ಸಾಲವನ್ನ ಮರುಪಾವತಿ ಮಾಡ್ಲಿಕ್ಕಾಗೋದಿಲ್ಲ. ಹೀಗಾಗಿ ಒಂದು ನಿರೀಕ್ಷೆ, ಸಾಲ ಮನ್ನಾ ಏನಾದರೂ ಘೋಷಣೆ ಮಾಡುತ್ತಾ? ಪ್ರತಿ ಬಾರಿ ಬಜೆಟ್ ಮಂಡನೆ ಆದಾಗ ರೈತರ ನಿರೀಕ್ಷೆ ಇರುತ್ತೆ, ಒಂದಿಷ್ಟು ಬೆಂಬಲವನ್ನ ಘೋಷಣೆ ಮಾಡಬೇಕು, ಜೊತೆಗೆ ಸಾಲ ಮನ್ನಾ ಏನಾದರೂ ಇರುತ್ತಾ ಅಂತ. ಇದ್ರ ಜೊತೆಗೆ ಕಾರ್ಮಿಕ ವರ್ಗ ಕೂಡ ಒಂದು ನಿರೀಕ್ಷೆ ಇರುವಂಥದ್ದು. ಇನ್ನು ಪ್ರಮುಖವಾಗಿ ಕಳೆದ ಅಸೆಂಬ್ಲಿ ಚುನಾವಣೆಯಲ್ಲಿ Congress ನ ಕೈ ಹಿಡಿದದ್ದು ಮಹಿಳಾ ಮತದಾರರು. Congress ಪಕ್ಷ ಗ್ಯಾರಂಟಿಗಳನ್ನ ಇಟ್ಕೊಂಡು ಈ ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದ್ದೇ ಮಹಿಳಾ ಮತದಾರರನ್ನ ಸೆಳೆಯೋದಕ್ಕೆ. ಮಹಿಳಾ ಮತದಾರರನ್ನ ಸೆಳೀಬೇಕು ಅಂತ 5 ಗ್ಯಾರಂಟಿಗಳಲ್ಲಿ ಆಲ್ಮೋಸ್ಟ್ 4 ಗ್ಯಾರಂಟಿಗಳು ನೇರವಾಗಿ ಮಹಿಳೆಯರ ಮೇಲೆ ಪ್ರಭಾವವನ್ನು ಬೀರುತ್ತೆ. ಗೃಹಲಕ್ಷ್ಮಿ ಯೋಜನೆ ನೇರವಾಗಿ ಮಹಿಳೆಯರನ್ನ ಪ್ರಭಾವ ಬೀರಿದಂತ ಪರಿಣಾಮ ಬೀರಿದಂತ ಯೋಜನೆ, ಶಕ್ತಿ ಯೋಜನೆ, ಈ 2 ಯೋಜನೆಗಳಿದೆಯಲ್ವಾ, ಇದು ಮಹಿಳಾ ಮತದಾರರನ್ನ ಟಾರ್ಗೆಟ್ ಮಾಡಿಕೊಂಡು, ಜೊತೆಗೆ ರಾಜ್ಯ ಸರ್ಕಾರ ಅಂದ್ರೆ ರಾಜ್ಯದಲ್ಲಿ ಸಿದ್ದರಾಮಯ್ಯನವರ ಸರ್ಕಾರ ಅಸ್ತಿತ್ವಕ್ಕೆ ಬಂದ ನಂತರ ಮೊದಲು ಜಾರಿಯಾದ ಗ್ಯಾರಂಟಿ ಶಕ್ತಿ ಯೋಜನೆ. ಆ ಶಕ್ತಿ ಯೋಜನೆಗೆ ಜಾರಿಯನ್ನ ಕೊಡ್ತಾ ಸಿದ್ದರಾಮಯ್ಯನವರು ಒಂದು ಮಾತನ್ನ ಹೇಳಿದ್ರು, ಮಹಿಳಾ ಸಬಲೀಕರಣ ನಮ್ಮ ಉದ್ದೇಶ ಅಂತ. ಹೀಗಾಗಿ ಇವತ್ತಿನ ಬಜೆಟ್ನಲ್ಲೂ ನಾಳೆಯ ಬಜೆಟ್ನಲ್ಲೂ ಕೂಡ ಮಹಿಳೆಯರಿಗೆ ವಿಶೇಷ ಯೋಜನೆಗಳೇನಾದರೂ ಘೋಷಣೆ ಮಾಡ್ತಾರಾ, ಹೀಗೆ ಒಂದು ನಿರೀಕ್ಷೆ ಇರುವಂತದ್ದು.
ಇದಲ್ಲದೆ ಯುವ ಮತದಾರರು ಕೂಡ ಇರುವಂಥದ್ದು. ಈಗಾಗಲೇ ಯುವ ಮತದಾರರನ್ನ ಟಾರ್ಗೆಟ್ ಮಾಡಬೇಕು, ನಿರುದ್ಯೋಗ ಸಮಸ್ಯೆ ಇದೆ, ಅವರಿಗೆ ಏನಾದರೂ ದೊಡ್ಡ ನಿರೀಕ್ಷೆ ಏನಾದರೂ ಇದೆಯಾ, ಯೋಜನೆಯನ್ನ ಘೋಷಣೆ ಮಾಡುವ ಸಾಧ್ಯತೆ ಇದೆಯಾ, ಹೀಗೆ ಸಾಕಷ್ಟು ಒಂದಿಷ್ಟು ನಿರೀಕ್ಷೆಗಳಿರುವಂಥದ್ದು. ಇದರ ಜೊತೆಗೆ ಪ್ರಸಕ್ತ ವರ್ಷ 5 ಗ್ಯಾರಂಟಿಗಳನ್ನ ಜಾರಿ ಮಾಡಲಾಗಿದೆ, ಯೋಜನೆಗಳು ಕೂಡ ಮುಂದುವರಿತಾ ಇರುವಂಥದ್ದು. ಇದನ್ನ ಹಿಗ್ಗಿಸುವ ಸಾಧ್ಯತೆ ಏನಾದರೂ ಇದೆಯಾ? ಗ್ಯಾರಂಟಿ ಯೋಜನೆಗಳನ್ನ ಈಗಾಗಲೇ 5 ಗ್ಯಾರಂಟಿ ಯೋಜನೆಗಳು, ಗೃಹಜ್ಯೋತಿ, ಗೃಹಲಕ್ಷ್ಮಿ, ಅನ್ನಭಾಗ್ಯ, ಶಕ್ತಿ ಯೋಜನೆ, ಯುವನಿಧಿ, 5 ಗ್ಯಾರಂಟಿಗಳನ್ನ ಜಾರಿ ಮಾಡಿದ್ದಾಗಿದೆ. ಇದಕ್ಕೆ ಆರ್ಥಿಕ ಹೊರೆ ಕೂಡ ಇರುವಂಥದ್ದು. ಆದರೂ ಕೂಡ ಜನಪರ ಯೋಜನೆಗಳನ್ನ ಘೋಷಣೆ ಮಾಡಬೇಕಾಗಿದೆ ಸಿಎಂ ಸಿದ್ದರಾಮಯ್ಯನವರು. ಇದನ್ನ 5 ವರ್ಷಗಳ ಕಾಲ ಮುಂದುವರಿಸಿಕೊಂಡು ಹೋಗಬೇಕಾಗಿದೆ 5 ಗ್ಯಾರಂಟಿಗಳನ್ನ. ಈ ಗ್ಯಾರಂಟಿಗಳು ಇಲ್ಲಿಗೆ ಸೀಮಿತ ಆಗುತ್ತಾ? ಇಷ್ಟೇನಾ 5 ಗ್ಯಾರಂಟಿನ? ಅಂದ್ರೆ ಲೋಕಸಭಾ ಚುನಾವಣೆ ಬರ್ತಾ ಇರುವಂಥದ್ದು. ಈ ಸಂದರ್ಭದಲ್ಲಿ ಮತ್ತಷ್ಟು ಗ್ಯಾರಂಟಿಗಳು ಏನಾದರೂ ಘೋಷಣೆ ಆಗುತ್ತಾ? ಒಂದು ಭರವಸೆ ಏನಾದರೂ ಕೊಡ್ತಾರಾ? ರಾಜ್ಯದಲ್ಲಿ ಸುವರ್ಣ ಸಂಭ್ರಮದ ಹೊತ್ತಲ್ಲಿ ಹೊಸ ಯೋಜನೆ ಏನಾದರೂ ಜಾರಿಯಾಗುತ್ತಾ? ಇದರ ಜೊತೆಗೆ BJP ಯ ರಾಮಾಸ್ತ್ರಕ್ಕೆ ಪ್ರತ್ಯಾಸ್ತ್ರವನ್ನ ಹೂಡೋದಕ್ಕೆ ಸಿಎಂ ಸಿದ್ದರಾಮಯ್ಯನವರು ಕೂಡ ಸಾಕಷ್ಟು ರೀತಿಯ ಸಜ್ಜಾಗಿರುವಂಥದ್ದು. ಯಾಕಂದ್ರೆ ಒಂದು ಕಡೆ BJP JDS ಕೂಡ ಒಂದಿಷ್ಟು ಲೆಕ್ಕಾಚಾರಗಳನ್ನ ಹಾಕೊಂಡಿರುವಂಥದ್ದು. ಅದರಲ್ಲೂ ಕೂಡ ಈ ಬಾರಿಯ ಲೋಕಸಭಾ ಚುನಾವಣೆ ಅಂತ ಬಂದಾಗ BJP JDS ಒಟ್ಟಾಗಿ ಸ್ಪರ್ಧೆ ಮಾಡ್ತಾ ಇರುವಂಥದ್ದು. ಈ ಒಟ್ಟಾಗಿ ಸ್ಪರ್ಧೆ ಮಾಡ್ತಾ ಇರುವ ಜೊತೆಗೆ ಮೋದಿ ಎಂಬ ಅಲೆ ಕೂಡ ರಾಜ್ಯದಲ್ಲಿ ಇರುತ್ತೆ. ಹೀಗಾಗಿ ಬಜೆಟ್ನಲ್ಲಿ ಇವೆಲ್ಲದಕ್ಕೂ ಕೂಡ ಉತ್ತರವನ್ನ ಕೊಡಬೇಕಾಗುತ್ತೆ. ಸಿಎಂ ಸಿದ್ದರಾಮಯ್ಯನವರು ಬಜೆಟ್ ಅನ್ನ ಮಂಡನೆ ಮಾಡ್ತಾ ಇದ್ದಾರೆ ಅಂದ್ರು ಅದು ಕೂಡ ದಾಖಲೆಯ ಪ್ರಮಾಣದ ಬಜೆಟ್ ಇದಾಗಿರುವ ಕಾರಣಕ್ಕಾಗಿ 15ನೇ ಬಜೆಟ್ ಅನ್ನ ಮಂಡಿಸ್ತಾ ಇರುವಂತದ್ದು. ಅವರು ಒಂದು ರೀತಿಯಾಗಿ ಆಯವ್ಯಯದ ಮಾಸ್ಟರ್ ಅಂತ ಕೂಡ ಹೇಳ್ಬೋದು. ಈ ಹಂತದಲ್ಲಿ ಸಿಎಂ ಸಿದ್ದರಾಮಯ್ಯನವರು ಬಜೆಟ್ ಅನ್ನ ಮಂಡನೆ ಮಾಡ್ತಾ ಇದ್ದಾರೆ ಅಂದ್ರೆ ಸಾಕಷ್ಟು ನಿರೀಕ್ಷೆ ಇರುವಂತದ್ದು. ಅದರಲ್ಲೂ ಕೂಡ ಮಧ್ಯಮ ವರ್ಗದ ಜನರು ಇದ್ದಾರಲ್ವಾ, ಅವರನ್ನ ಟಾರ್ಗೆಟ್ ಮಾಡಬೇಕಾಗುತ್ತೆ. ಈ ಬಾರಿ ಕೊರೋನಾ ಸಂಕಷ್ಟದಲ್ಲೂ ಕೂಡ ಒಂದಿಷ್ಟು ಆರೋಪಗಳನ್ನ ಮಾಡಿದ್ರು ಸಿಎಂ ಸಿದ್ದರಾಮಯ್ಯನವರು. ನಾವು ಭಾವನೆಗಳ ಹಿಂದೆ ಹೋಗೋದಿಲ್ಲ, ಜನರ ಬದುಕಿಗಾಗಿ ಹೋರಾಟವನ್ನ ಮಾಡ್ತೀವಿ, ಜನರ ಬದುಕನ್ನ ಕಟ್ಟಿಕೊಡ್ತೀವಿ ಅಂತ Congress ಸರ್ಕಾರ ಹೇಳ್ಕೊಂಡು ಬರ್ತಾ ಇರುವಂತದ್ದು. ಚುನಾವಣೆಯ ಅಜೆಂಡಾ ಕೂಡ ಅದೇ ಆಗಿರುತ್ತು. ಈಗ ಸಿಎಂ ಸಿದ್ದರಾಮಯ್ಯನವರು 2.0 ಅಂದ್ರೆ ಎರಡನೇ ಬಾರಿಗೆ ಸಿಎಂ ಆಗಿದ್ದಾರೆ. ಈಗ ಮೊದಲ ಬಜೆಟ್ ಅನ್ನ ಮಂಡನೆ ಮಾಡ್ತಾ ಇದ್ದಾರೆ. ಈ ಬಜೆಟ್ನಲ್ಲಿ ಯಾವೆಲ್ಲ ಘೋಷಣೆಗಳನ್ನ ಮಾಡ್ತಾರೆ ಈಗ ಕುತೂಹಲ ಇರುವಂಥದ್ದು. ಲೋಕಸಭಾ ಚುನಾವಣೆ ಹತ್ರ ಇದೆ, ಒಂದು ಕಡೆ ಆರ್ಥಿಕ ಹೊರೆ ಕೂಡ ಇರುವಂಥದ್ದು. ಕಾರಣ ಏನಂದ್ರೆ 5 ಗ್ಯಾರಂಟಿಗಳನ್ನ ಜಾರಿ ಮಾಡಿದ್ದಾರೆ, ಅದಕ್ಕೆ ಒಂದಿಷ್ಟು ಅಮೌಂಟ್ ಅನ್ನ ಈಗಾಗಲೇ ಕ್ರೋಢೀಕರಣ ಮಾಡಬೇಕಿದೆ. ಇಂತಹ ಸಂದರ್ಭದಲ್ಲಿ ಸಿಎಂ ಸಿದ್ದರಾಮಯ್ಯನವರ ಬಜೆಟ್ ಸಾಕಷ್ಟು ಕ್ಯೂರಿಯಾಸಿಟಿಯನ್ನ, ಕುತೂಹಲವನ್ನ ಕೂಡ ಹುಟ್ಟು ಹಾಕಿರುವಂಥದ್ದು. ಕಾದು ನೋಡಬೇಕಾಗುತ್ತೆ ಸಿಎಂ ಸಿದ್ದರಾಮಯ್ಯನವರ ಬಜೆಟ್ ಹೇಗಿರುತ್ತೆ ಅಂತ. ಇದ್ರ ಜೊತೆಗೆ Rajnewsನಲ್ಲಿ ನಾಳೆ ಬೆಳಗ್ಗೆಯಿಂದ ಕೂಡ ಬಜೆಟ್ನ ಅಪ್ಡೇಟ್ಸ್ ಅನ್ನ ನಾವು ಕೂಡ ಕೊಡ್ತಾ ಹೋಗ್ತೀವಿ.